ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಥನಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ರಾವಣನ ಹಾಗೂ ಆತನ ಅನುಚರರ, ಆತನ ಸಮಸ್ತ ಪರಿವಾರದವರ ಆಟಾಟೋಪದಿಂದಾಗಿ, ಅವರ ದುಷ್ಕೃತ್ಯಗಳಿಂದಾಗಿ ಭೂಮಿಗೆ ಅವರು ಭಾರವಾಗತೊಡಗಿದರು. ಪರಧನ ಪರದಾರಾಪಹಾರಿಗಳಾದ ದುಷ್ಟರು, ಕಳ್ಳ ಕಾಕರು, ಜೂಜುಕೋರರು ಎಲ್ಲೆಡೆ ಹೆಚ್ಚಿದರು. ತಂದೆ ತಾಯಿಯರನ್ನು, ದೇವರು ದಿಂಡರನ್ನು ಯಾರೂ ಗೌರವಿಸುತ್ತಿರಲಿಲ್ಲ. ಸಾಧುಗಳ ಸೇವೆ ಮಾಡುವುದು ಹಾಗಿರಲಿ, ಅವರಿಂದಲೇ ಸೇವೆ ಮಾಡಿಸಿಕೊಳ್ಳುತ್ತಿದ್ದರು. ಶಿವನು ಹೇಳುತ್ತಾನೆ, ಭವಾನಿ, ಇಂತಹ ನಡತೆಯುಳ್ಳವರನ್ನು ನೀನು ರಾಕ್ಷಸರೆಂದೇ ತಿಳಿ. ಈ ಪ್ರಕಾರದಿಂದ ಆದ ಧರ್ಮಗ್ಲಾನಿಯನ್ನು ಕಂಡು ಭೂಮಿದೇವಿಯು ಅತ್ಯಂತ ಭಯಗೊಂಡಳು, ದುಃಖಿತಳಾದಳು. ಪರ್ವತಗಳು, ನದಿಗಳು, ಸಮುದ್ರಗಳು ಇವುಗಳು ನನಗೆ ಹೊರೆಯಾಗುವುದಿಲ್ಲ. ಆದರೆ ಈ ಪರದ್ರೋಹಿ ಪಾಪಿಗಳ ಭಾರ ಸಹಿಸಲಾಗುವುದಿಲ್ಲ ಎಂದು ಯೋಚಿಸುತ್ತಾ ಭೂದೇವಿಯು ಧರ್ಮವು ತಲೆಕೆಳಗಾಗಿರುವುದನ್ನು ನೋಡಿದಳು. ಆದರೆ ರಾವಣನ ಭಯದಿಂದ ಏನನ್ನೂ ಮಾತಾಡದಾದಳು. ಕೊನೆಗೆ ಯೋಚಿಸಿ ಆಕೆಯು ಗೋವಿನ ರೂಪವನ್ನು ತಳೆದು ದೇವತೆಗಳು ಮುನಿಗಳು ಇರುವೆಡೆಗೆ ಹೊರಟಳು. ಆಕೆಯು ಅತ್ತು ಕರೆದು ತನ್ನ ಗೋಳನ್ನು ತೋಡಿಕೊಂಡಳು. ಆದರೆ ಯಾರು ಏನನ್ನು ಮಾಡದಾದರು. ಕೊನೆಗೆ ದೇವತೆಗಳು, ಮುನಿಗಳು, ಗಂಧರ್ವರು ಹೀಗೆ ಎಲ್ಲರೂ ಸೇರಿ ಅಸಹಾಯಕರಾಗಿ ಬ್ರಹ್ಮಲೋಕಕ್ಕೆ, ಅಂದರೆ ಸತ್ಯಲೋಕಕ್ಕೆ ಹೋದರು. ಗೋರೂಪವನ್ನು ಧರಿಸಿದ ಭೂದೇವಿಯು ಭಯ ದುಃಖದಿಂದ ವ್ಯಾಕುಲಳಾಗಿ ಅವರೊಡನೆ ಹೋದಳು. ಬ್ರಹ್ಮನಿಗೆ ಇವೆಲ್ಲ ವೇದ್ಯವಾಯಿತು. ಇದರಲ್ಲಿ ತನ್ನ ಅಸಹಾಯಕತೆಯನ್ನು ಮನಗಂಡು ಬ್ರಹ್ಮದೇವರು ಗೋರೂಪಧಾರಿ ಭೂದೇವಿಯ ಬಳಿ ಇಂತೆಂದರು: ನಿನ್ನ ಸ್ವಾಮಿಯಾದ ಆ ಅವಿನಾಶಿ ಪರಮಾತ್ಮ ಮಹಾವಿಷ್ಣುವೇ ನಮ್ಮೆಲ್ಲರನ್ನೂ ಕಾಪಾಡುವನು. ಬ್ರಹ್ಮದೇವರು ಹೇಳಿದರು, ಎಲೈ ಧರಿತ್ರಿಯೇ, ನೀನು ಮನಸ್ಸಿನಲ್ಲಿ ಧೈರ್ಯವನ್ನು ತಂದುಕೊಂಡು ಶ್ರೀಹರಿಯ ಚರಣಗಳನ್ನು ಸ್ಮರಿಸು. ಪ್ರಭುವು ತನ್ನ ದಾಸರ ನೋವನ್ನು ಬಲ್ಲನು. ಅವನೇ ನಿನ್ನ ದಾರುಣವಾದ ಆಪತ್ತನ್ನು ಕಳೆಯುವನು. ದೇವತೆಗಳೆಲ್ಲ ಸೇರಿ ಕುಳಿತು ಆಲೋಚಿಸಿದರು. ಪ್ರಭುವನ್ನು ಎಲ್ಲಿ ಕಾಣುವುದು, ಎಲ್ಲಿ ಮೊರೆ ಹೋಗುವುದು? ಕೆಲವರಂದರು ವೈಕುಂಠಕ್ಕೆ ಹೋಗೋಣ. ಮತ್ತೆ ಕೆಲವರು ಹೇಳಿದರು, ಅವನು ಕ್ಷೀರಸಾಗರದಲ್ಲಿ ವಾಸಿಸುತ್ತಾನೆ, ಅಲ್ಲಿಗೆ ಹೋಗೋಣ. ಯಾರ ಹೃದಯದಲ್ಲಿ ಎಂತಹ ಭಕ್ತಿ ಇರುತ್ತದೆಯೋ ಅಲ್ಲಿ ಪ್ರಭು ಅದೇ ರೀತಿಯಲ್ಲಿ ಮೈದೋರುತ್ತಾನೆ. ಪಾರ್ವತಿ, ಆ ಗುಂಪಿನಲ್ಲಿ ನಾನು ಇದ್ದೆ. ಸಮಯ ನೋಡಿ ನಾನು ಒಂದು ಸೂಚನೆ ಕೊಟ್ಟೆನು. ಶ್ರೀಹರಿಯು ಸರ್ವವ್ಯಾಪಿಯು, ಪ್ರೇಮದಿಂದ ಕರೆದಲ್ಲಿ ಓ ಎನ್ನುತ್ತಾನೆ ಎಂಬುದು ನನ್ನ ವಿಶ್ವಾಸ. ಪ್ರಭುವು ಇಲ್ಲದ ಪ್ರದೇಶ, ಕಾಲ, ದಿಶೆ, ವಿದಿಶೆ ಯಾವುದೂ ಇಲ್ಲ.
ಅವನು ಚರಾಚರ ಜಗತ್ ಸ್ವರೂಪನಾದರೂ ವಿಕಾರರಹಿತನು, ವಿರಕ್ತನು, ಅನಾಸಕ್ತನಾಗಿರುವವನು. ಅಗ್ನಿಯು ಅವ್ಯಕ್ತವು ಸರ್ವವ್ಯಾಪಕವೂ ಆಗಿದ್ದರೂ ಅರಣಿ ಮಂಥನದಿಂದ ಅಲ್ಲೇ ಪ್ರಕಟಗೊಳ್ಳುವಂತೆ ಅವನು ಪ್ರೇಮದಿಂದ ಭಕ್ತಿಯ ಮೂಲಕ ಪ್ರಕಟನಾಗುತ್ತಾನೆ. ನನ್ನ ಮಾತನ್ನು ಎಲ್ಲರೂ ಅನುಮೋದಿಸಿ ಬ್ರಹ್ಮನು ಸಾಧು ಸಾಧು ಎಂದು ಮೆಚ್ಚುಗೆಯನ್ನು ಸೂಚಿಸಿದನು. ನನ್ನ ಮಾತನ್ನು ಕೇಳಿ ಬ್ರಹ್ಮನ ಮನಸ್ಸಿನಲ್ಲಿ ಆನಂದ ಉಕ್ಕಿ ಹರಿಯಿತು. ಶರೀರವು ರೋಮಾಂಚಿತವಾಯಿತು. ಅವರ ಕಣ್ಣುಗಳಿಂದ ಪ್ರೇಮ ಬಾಷ್ಪಗಳು ಉದುರತೊಡಗಿದವು. ಧೀರಮತಿಯಾದ ಬ್ರಹ್ಮದೇವರು ಎಚ್ಚರಗೊಂಡು ಕೈಜೋಡಿಸಿ ಪರಮಾತ್ಮನನ್ನು ಸ್ತುತಿಸತೊಡಗಿದರು. ಓ ದೇವಾಧಿದೇವ, ಭಕ್ತ ಸುಖದಾಯಕ, ಶರಣಾಗತ ರಕ್ಷಕ ಭಗವಂತ, ನಿನಗೆ ಜಯ ಜಯ. ಗೋಬ್ರಾಹ್ಮಣರಿಗೆ ಅಭಯಪ್ರದಾತ, ಅಸುರಾರಿ, ಸಿಂಧು ಸುತೆಯ ಪ್ರಿಯಕಾಂತನೇ, ನಿನಗೆ ಜಯ ಜಯ. ದೇವತೆಗಳನ್ನು ಹಾಗೂ ಭೂದೇವಿಯನ್ನು ಪಾಲಿಸುವವನೇ, ನಿನ್ನ ಲೀಲೆಗಳು ಅದ್ಭುತ, ಅದರ ರಹಸ್ಯವನ್ನು ಯಾರೂ ಅರಿಯರು. ನೀನು ಅವ್ಯಾಜ ಕೃಪಾಳುವು, ದೀನ ದಯಾಳುವೂ ಆದ ನೀನು ನಮ್ಮ ಮೇಲೆ ಕೃಪೆ ತೋರು. ಓ ಅಚ್ಯುತ, ಎಲ್ಲರ ಹೃದಯದಲ್ಲಿ ವಾಸಿಸುವ ಅಂತರ್ಯಾಮಿಯೇ, ಸರ್ವವ್ಯಾಪಕ ಪರಮಾನಂದ ಸ್ವರೂಪಿಯೇ, ವಾಚಾಮ ಗೋಚರ, ಅನಿರ್ವಚನೀಯ, ಮಾಯಾತೀತ, ಇಂದ್ರಿಯಾತೀತ, ಪವಿತ್ರ ಚರಿತ್ರ, ಮೋಕ್ಷ ಪ್ರದಾಯಕ ಮುಕುಂದ, ನಿನಗೆ ಜಯ ಜಯ. ಈ ಲೋಕ ಮತ್ತು ಪರಲೋಕದ ಎಲ್ಲ ಭೋಗಗಳಿಂದ ವಿರಕ್ತರು, ಮೋಹದಿಂದ ಪೂರ್ಣವಾಗಿ ಬಿಡಲ್ಪಟ್ಟ ಜ್ಞಾನಿ ಮುನಿಗಳು ಕೂಡ ಅತ್ಯಂತ ಅನುರಾಗಿ ಪ್ರೇಮಿಗಳಾಗಿ ಹಗಲು ರಾತ್ರಿ ಯಾರ ಧ್ಯಾನವನ್ನು ಮಾಡುತ್ತಿರುವರೋ, ಯಾರ ಗುಣಸಮೂಹಗಳನ್ನು ಕೀರ್ತಿಸುತ್ತಾರೋ ಆ ಸಚ್ಚಿದಾನಂದ ಸ್ವರೂಪಿಯಾದ ನಿನಗೆ ಜಯವಾಗಲಿ. ಸತ್ವ ರಜಸ್ ತಮೋಮಯವಾದ ಜಗತ್ತನ್ನು ಸೃಷ್ಟಿಸಲು ನೀನು ಸರ್ವ ಸ್ವತಂತ್ರನು. ಬ್ರಹ್ಮ ವಿಷ್ಣು ಮಹೇಶ್ವರ ರೂಪನಾದ ನೀನೇ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನೂ ಆಗಿರುವೆ. ನೀನು ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸು. ಭಕ್ತಿ ಅಂದರೆ ಏನು ಎಂಬುದು ನನಗೆ ತಿಳಿಯದು, ನಾನು ಪೂಜಿಸಲು ಅರಿಯನು. ನೀನು ಜನನ ಮರಣ ಭಯಗಳನ್ನು ಇಲ್ಲವಾಗಿಸುವವನು, ಮುನಿಗಳ ಮನಸ್ಸಿಗೆ ಆನಂದವನ್ನು ಕರುಣಿಸುವವನು, ಭಕ್ತರ ಆಪತ್ತುಗಳನ್ನು ದೂರ ಮಾಡುವವನು, ಭಗವಂತನೂ ಆದ ನಿನ್ನನ್ನು ದೇವತೆಗಳಾದ ನಾವು ತ್ರಿಕರಣಪೂರ್ವಕವಾಗಿ ನಿನಗೆ ಶರಣು ಬಂದಿದ್ದೇವೆ. ಶಾರದೆ, ಶ್ರುತಿಗಳು, ಆದಿಶೇಷ, ಸಂಪೂರ್ಣ ಋಷಿ ಸಮೂಹ ನಿನ್ನ ಮಹಿಮೆಯನ್ನು ತಿಳಿಯಲಾರದು. ವೇದಗಳು ನಿನ್ನನ್ನು ದೀನ ಜನ ಬಂಧುವೆಂದು ಕರೆಸಿಕೊಳ್ಳುವ ಓ ಭಗವಂತ, ನಮ್ಮ ಮೇಲೆ ದಯತೋರು. ಸಂಸಾರ ಸಮುದ್ರ ಮಂಥನಕ್ಕೆ ಮಂದರಾಚಲದಂತಿರುವ ನಿನ್ನ ಎಲ್ಲ ವಿಧದಿಂದಲೂ ಸುಂದರ ಗುಣಮಂದಿರವು ಸುಖರಾಶಿಯೂ ಆದ ಹೇ ನಾಥನೇ, ನಿನ್ನ ಚರಣ ಕಮಲಗಳಲ್ಲಿ ಮುನಿಗಳು, ಸಿದ್ಧರು, ಸುರರು ಹೀಗೆ ಎಲ್ಲರೂ ಭಯವ್ಯಾಕುಲಿತರಾಗಿ ನಮಿಸುತ್ತಿದ್ದೇವೆ. ದೇವತೆಗಳು ಭೂದೇವಿಯು ಭೀತಿಗೊಂಡಿರುವುದನ್ನು ತಿಳಿದುಕೊಂಡು ಅವರ ಭಕ್ತಿಯುಕ್ತವಾದ ಪ್ರಾರ್ಥನೆಯನ್ನು ಕೇಳಿ ಶೋಕ ಸಂದೇಹಗಳನ್ನು ಕಳೆಯುವ ಗಂಭೀರವಾದ ಭಗವದ್ವಾಣಿಯು ಮೊಳಗಿತು. ಎಲೈ ಮುನಿಗಳೇ, ಸಿದ್ಧರುಗಳೇ, ದೇವತೆಗಳಿರ, ಭಯಪಡಬೇಡಿರಿ. ನಿಮಗಾಗಿ ನಾನು ಸರ್ವಾಂಶದಿಂದ ಒಡಗೊಂಡು ಪವಿತ್ರವಾದ ಸೂರ್ಯವಂಶದಲ್ಲಿ ಮಾನವ ರೂಪದಿಂದ ಅವತರಿಸುತ್ತೇನೆ. ಹಿಂದೆ ಅದಿತಿ ಕಶ್ಯಪರು ಘೋರವಾದ ತಪಸ್ಸನ್ನು ಆಚರಿಸಿದ್ದರು. ಅವರಿಗೆ ಮೊದಲೇ ವರವನ್ನು ಕೊಟ್ಟಿರುವೆನು. ಅವರೇ ಅಯೋಧ್ಯೆಯಲ್ಲಿ ಕೌಸಲ್ಯ ದಶರಥರಾಗಿ ಜನ್ಮ ತಾಳಿದ್ದಾರೆ. ಅವರ ಮನೆಯಲ್ಲಿ ನಾನು ರಘುಕುಲ ತಿಲಕರಾದ ನಾಲ್ವರು ಸಹೋದರರ ರೂಪದಲ್ಲಿ ಅವತರಿಸುವೆನು. ನಾರದನ ಎಲ್ಲ ವಚನಗಳನ್ನು ನಾನು ಸತ್ಯಗೊಳಿಸುತ್ತೇನೆ. ನನ್ನ ಪರಾಶಕ್ತಿಯ ಜೊತೆಗೆ ಅವತರಿಸುತ್ತೇನೆ. ದೇವತೆಗಳಿರ, ನಾನು ಭೂಮಿಯ ಎಲ್ಲ ಭಾರವನ್ನು ಇಳುಹುತ್ತೇನೆ. ನೀವು ನಿರ್ಭಯರಾಗಿ ನಿಮ್ಮ ಮನೆಗಳಿಗೆ ಮರಳಿರಿ. ಆಕಾಶದಿಂದ ಈ ದೇವವಾಣಿಯನ್ನು ಕಿವಿಯಾರೆ ಕೇಳಿ ದೇವತೆಗಳು ಸಂತುಷ್ಟ ಹೃದಯರಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಆಗ ಬ್ರಹ್ಮದೇವರು ಭೂದೇವಿಯನ್ನು ಸಮಾಧಾನಗೊಳಿಸಿದರು. ಅವಳು ನಿರ್ಭಯಳಾಗಿ ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಂಡಳು. ಈ ರೀತಿಯಾಗಿ ಭೂದೇವಿಯು ಗೋವಿನ ರೂಪವನ್ನು ತಾಳಿ ತನ್ನ ಮೇಲಿರುವ ಭಾರವನ್ನು ಇಳಿಸಬೇಕೆಂದು ಭಗವಂತನಲ್ಲಿ ಕೇಳಿಕೊಂಡಾಗ ಆಕೆಯ ಪರವಾಗಿ ಬ್ರಹ್ಮದೇವರು ಮಹಾವಿಷ್ಣುವನ್ನು ಪರಬ್ರಹ್ಮ ಸ್ವರೂಪಿಯನ್ನು ಪ್ರಾರ್ಥಿಸಿದಾಗ ಆ ಪರಬ್ರಹ್ಮನು ಅಶರೀರಿಯಾದ ನಿರಾಕಾರ ನಿರ್ಗುಣ ಸ್ವರೂಪಿಯಾದ ಭಗವಂತನು ಭೂಲೋಕದಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಸ್ವರೂಪದಲ್ಲಿ ತಾನು ಅವತಾರವೆತ್ತುವುದಾಗಿ ಆ ಎಲ್ಲ ದೇವತೆಗಳಿಗೂ ಆಶ್ವಾಸನೆ ಕೊಂ ಆಶ್ವಾಸನೆಯನ್ನು ಕೊಟ್ಟು ದುಷ್ಟ ಶಿಕ್ಷಣವನ್ನು ಮಾಡಿ, ಅಂದರೆ ದುಷ್ಟರನ್ನು ಸಂಹರಿಸಿ ಭೂಭಾರವನ್ನು ಇಳುಕುವುದಾಗಿ ದೇವತೆಗಳಿಗೆ ಆಶ್ವಾಸನೆಯನ್ನು ಕೊಡುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.